ಸಮಂಗಾ ನದಿಯ ಕತೆ. ಪ್ರಾಚೀನ ಭಾರತದಲ್ಲಿ ಕಹೋಡನೆಂಬ ಮುನಿ ಇದ್ದ. ವೇದ ವೇದಾಂಗ ಪಾರಂಗತನಾದ ಇವನ ಪತ್ನಿ ಸುಜಾತ. ಇವಳು ರೂಪವತಿ, ಗುಣವತಿ, ಶೀಲವತಿ, ವಿನಯವತಿ, ಪತಿಗೆ ತಕ್ಕ ಸತಿ. ಋಷಿ ದಂಪತಿಗಳ ದಾಂಪತ್ಯ ಅನ್ಯೋನ್ಯವಾಗಿತ್ತು. ಅವರೀರ್ವರ ಪ್ರೀತಿಯ ಫಲವಾಗಿ ಸುಜಾತೆ ಬಸುರಿಯಾಗಿದ್ದಳು. ಗರ್ಭಿಣಿ ಪತ್ನಿಯನ್ನು ಕಹೋಡನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು. ಆಹಾರ, ಔಷಧಿ, ಪ್ರೀತಿ ಮುಂತಾದ ಯಾವುದೇ ವಿಚಾರಗಳಲ್ಲೂ ಕೊರತೆ ಮಾಡಲಿಲ್ಲ. ಆಕೆಯೂ ಪತಿಯ ಆರೈಕೆಯಲ್ಲಿ ಸಂತೃಪ್ತಳಾಗಿದ್ದಳು. ಒಂದು ರಾತ್ರಿಯ ಹೊತ್ತು ಸುಜಾತ ಆಯಾಸದಿಂದ ಮಲಗಿಕೊಂಡಿದ್ದಳು. ಕಹೋಡನು ಯಾವುದೋ ವೇದವನ್ನು ಗಟ್ಟಿಯಾಗಿ ಓದುತ್ತಿದ್ದನು. ಆಗ ಆತನ ಕಿವಿಗಳಿಗೆ ನಿನ್ನ ಓದು ಸರಿಯಾಗಿಲ್ಲ ಎಂಬ ವಾಕ್ಯ ಕೇಳಿಸಿತು. ಆತ ಅಚ್ಚರಿಯಿಂದ ಓದು ನಿಲ್ಲಿಸಿದನು. ಆಶ್ರಮದಲ್ಲಿ ಪತ್ನಿಯನ್ನ ಬಿಟ್ಟರೆ ಅನ್ಯರು ಯಾರೂ ಇರಲಿಲ್ಲ. ಆಕೆಯ ಹೊಟ್ಟೆಯ ಭಾಗದಿಂದಲೇ ಆ ಧ್ವನಿ ಕೇಳಿಸಿತ್ತು. ಸುಜಾತೆಯೂ ಅದನ್ನು ಸ್ಪಷ್ಟಪಡಿಸಿದಳು. ಹೊಟ್ಟೆಯಲ್ಲಿರುವ ಮಗು ತಂದೆ ಉಚ್ಚರಿಸುತ್ತಿದ್ದ ಶ್ಲೋಕದ ತಪ್ಪನ್ನ ಎತ್ತಿ ಆಡಿತ್ತು. ಕಹೋಡನಿಗೆ ಸಿಟ್ಟು ಬಂತು. ಛಂದಸ್ಸು, ವ್ಯಾಕರಣ, ನಿರುಕ್ತ, ಶಿಕ್ಷಾ ಎಲ್ಲವನ್ನೂ ಅರೆದು ಕುಡಿದಿರುವ ನನ್ನ ಉಚ್ಚಾರದಲ್ಲಿ ದೋಷವನ್ನು ಹುಡುಕಿದೆಯಾ? ನೀನು ಅಷ್ಟಾವಕ್ರನಾಗು ಎಂದು ತನ್ನ ಶಿಶುವಿಗೇ ಶಾಪ ಕೊಟ್ಟುಬಿಟ್ಟನು. ಅದನ್ನು ಕೇಳುತ್ತಾ ಸುಜಾತೆಗೆ ಸಂಕಟವಾಯಿತು. ಆದರೆ ಗಂಡನ ಮನಸ್ಸನ್ನು ನೋಯಿಸುವುದು ಬೇಡವೆಂದು ಆಕೆ ಸುಮ್ಮನಾದಳು. ದಿನಗಳು ಉರುಳಿದವು. ಪತ್ನಿಯ ಹೆರಿಗೆಯ ಸಮಯ ಸಮೀಪಿಸಿತು. ಕಹೋಡನು ತನ್ನ ಜೀವನದಲ್ಲಿ ವಿದ್ಯೆಯನ್ನು ಸಂಗ್ರಹಿಸಿದ್ದನೇ ಹೊರತು ಹಣವನ್ನಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಹಣದ ಅವಶ್ಯಕತೆಯನ್ನು ಅಲ್ಲಗಳೆಯುವಂತಿರಲಿಲ್ಲ. ಅವನು ಪತ್ನಿಗೆ ಪರಿಸ್ಥಿತಿಯನ್ನು ವಿವರಿಸಿ ಧನ ಸಂಗ್ರಹಕ್ಕಾಗಿ ಮಿಥಿಲೆಯ ಅರಸನಾದ ಜನಕ ಮಹಾರಾಜನ ಬಳಿಗೆ ಬಂದನು. ಜನಕ ಮಹಾರಾಜನು ಮಹಾಜ್ಞಾನಿ. ಈತನು ವಿದ್ಯಾವಂತರನ್ನ ಗೌರವಿಸ್ತಾ ಇದ್ದ. ಇವನ ಆಸ್ಥಾನದಲ್ಲಿ ಬಂದಿ ಎಂಬ ವಿದ್ವಾಂಸನಿದ್ದನು. ಅರಸನ ಆಸ್ಥಾನಕ್ಕೆ ಯಾರೇ ವಿದ್ವಾಂಸರು ಬರಲಿ, ಅವರನ್ನು ವಾದದಲ್ಲಿ ಸೋಲಿಸಿ ಸಮುದ್ರಕ್ಕೆ ತಳ್ತಾ ಇದ್ದ. ಹೀಗೆ ಅನೇಕ ವಿದ್ವಾಂಸರನ್ನು ಈತ ಕಡಲಿಗೆ ನೂಕಿಸಿದ್ದ. ಜನಕನ ಬಳಿಗೆ ದ್ರವ್ಯ ಸಂಗ್ರಹಕ್ಕೆಂದು ಬಂದ ಕಹೋಡನಿಗೂ ಅದೇ ಗತಿಯಾಯಿತು. ಸುಜಾತೆ ಗಂಡನ ಪ್ರತೀಕ್ಷೆಯಲ್ಲಿದ್ದಳು. ಆದರೆ ಬಹುದಿನಗಳಾದರೂ ಕಹೋಡ ಮನೆಗೆ ಬರಲೇ ಇಲ್ಲ. ಆಕೆಯೂ ಚಿಂತಿತಳಾದಳು. ದಿನಗಳು ಅದರ ಪಾಡಿಗೆ ಸಾಗ್ತಾ ಇತ್ತು. ಪ್ರಕೃತಿ ಯಾರನ್ನೂ ಕಾಯೋದಿಲ್ಲ. ಒಂದು ಶುಭ ಮುಹೂರ್ತದಲ್ಲಿ ಸುಜಾತೆ ಗಂಡು ಮಗುವಿನ ತಾಯಿಯಾದಳು. ತಂದೆಯ ಶಾಪದಂತೆ ಮಗು ವಿಕಾರವಾಗಿತ್ತು. ಅದರ ದೇಹದಲ್ಲಿ 8 ವಕ್ರತೆಗಳಿದ್ದವು. ಈ ಕಾರಣದಿಂದ ಸುಜಾತೆಯು ತನ್ನ ಮಗನಿಗೆ ಅಷ್ಟಾವಕ್ರ ಅನ್ನುವ ಹೆಸರನ್ನು ಇರಿಸ್ತಾಳೆ.
ಮಗುವಿನ ಮುಖವನ್ನು ನೋಡುತ್ತಾ ಸುಜಾತೆ ತನ್ನೆಲ್ಲ ನೋವು ಕಷ್ಟಗಳನ್ನು ಮರೆಯುತ್ತಾ ಕಂದನನ್ನು ಮುದ್ದಿನಿಂದ ಸಾಕಿದಳು. ಉಪನಯನ ಮಾಡಿಸಿದಳು, ವಿದ್ಯೆ ಕೊಡಿಸಿದಳು. ಅತ್ಯಲ್ಪ ಅವಧಿಯಲ್ಲಿ ಅಷ್ಟಾವಕ್ರ ತನ್ನ ಹರೆಯಕ್ಕೆ ಮೀರಿದ ಜ್ಞಾನವಂತನಾಗಿ ಬೆಳೆಯುತ್ತಾ ಪಂಡಿತ ಪ್ರಕಾಂಡನಾದನು. ಅದು ತನಕ ತನ್ನ ತಂದೆ ಯಾರೆಂದು ತಿಳಿಯದ ಅಷ್ಟಾವಕ್ರ ನನ್ನ ತಂದೆಯನ್ನು ತೋರಿಸೆಂದು ಅಮ್ಮನೊಡನೆ ವಿನಯದಿಂದ ವಿನಂತಿಸಿದನು. ಅವಳು ನಡೆದ ಎಲ್ಲ ಸಂಗತಿಗಳನ್ನು ಮಗನಿಗೆ ಹೇಳಿದಳು. ಅಷ್ಟಾವಕ್ರ ಅಪ್ಪನನ್ನು ಹುಡುಕುತ್ತಾ ಜನಕ ಮಹಾರಾಜನ ಬಳಿಗೆ ಬಂದ. ಬಂದಿಯಿಂದ ತನ್ನ ತಂದೆ ಸಮುದ್ರಕ್ಕೆ ನೂಕಲ್ಪಟ್ಟ ಸುದ್ದಿ ತಿಳಿದು ಬಂದಿಯೊಡನೆ ವಾದಕ್ಕೆ ಅವಕಾಶ ಮಾಡಿಕೊಡಬೇಕೆಂದು ಅರಸನೊಡನೆ ಕೇಳಿಕೊಂಡ. ಅವಕಾಶ ಸಿಕ್ಕಿತು. ಅಷ್ಟಾವಕ್ರ ತನ್ನ ಮಾತಿನ ಚಮತ್ಕಾರದಿಂದ ಬಂದಿಯನ್ನು ಸೋಲಿಸಿ ಅವನನ್ನು ಸಮುದ್ರಕ್ಕೆ ನೂಕಿಸಿದನು. ಅನಂತರ ವರುಣಲೋಕದಿಂದ ತನ್ನ ತಂದೆಯನ್ನು ಬಿಡಿಸಿ ತಂದನು. ಕಹೋಡ ತನ್ನ ಮಗನನ್ನು ಪುಣ್ಯವಾಹಿನಿಯೊಂದರಲ್ಲಿ ಮೀಯಿಸಿದನು. ಆತನ ಅಂಗದ ವಕ್ರತೆಗಳೆಲ್ಲವೂ ನೀಗಿ ಅಷ್ಟಾವಕ್ರ ಚೆಲುವಾದ ದೇಹವುಳ್ಳವನಾದನು. ಇವನು ಮಿಂದ ನದಿ ಸಮಂಗಾ ನದಿ ಎಂದು ಪ್ರಸಿದ್ಧವಾಯಿತು.